ಕುರಾನ್ ಯಾನಿ ಹಸದ್ ಬಗ್ಗೆ ಇತ್ತು. ವಮಿನ್ ಶರಿ ಹಾಸಿದಿನ್ ಇದಾ ಹಸದ್, ಯಾನಿ ಬ್ಯಾರ್ಯರಿಗೆ ನೋಡಿ ಉರ್ಕೊಳ್ಳೋದು, ಹೊಟ್ಟೆ ಕಿಚ್ಚು ಪಡ್ಕೊಳ್ಳೋದು, ಹಸದ್ ಮಾಡೋದು, ಬ್ಯಾರ್ಯರು ಒಳ್ಳೆಯ ರೀತಿ ಇರಬಾರದು, ಅವ್ರ ಸುಖವಾಗಿ ಜೀವನ ನಡಿಬಾರ್ದು, ಏನಾದರೆ ಮಾಡಿ ಅವರಿಗೆ ನಾವು ಸರ್ವನಾಶ ಮಾಡಬೇಕು, ತಳಗ್ ಬೀಳಿಸ್ಬೇಕು. ಅಂತ ಜನರ ಬಗ್ಗೆ ಏನು ಶಿಕ್ಷೆ ಇದೆ, ಅಂತ ಜನರಿಗೆ ಏನು ಪಾಪ ಇದೆ ಅನ್ನೋದ್ ಬಗ್ಗೆ ನಾವು ಹೋದ ದರ್ಸೆ ಕುರಾನ್ ಕೇಳಿದ್ವಿ. ಇವತ್ತಿನ ದರ್ಸೆ ಕುರಾನ್ ಬಹಳ ಇಂಪಾರ್ಟೆಂಟ್ ಇದೆ. ಇವತ್ತಿನ ದರ್ಸೆ ಕುರಾನ್ ಯಾವ್ದಪ್ಪ ಅಂದ್ರೆ ಝೀನಾ ಯಾನಿ ವ್ಯಾಭಿಚಾರಿ ಬಗ್ಗೆ. ठीक है, ಕುರಾನಿ ಮಸ್ಜಿದ್ನಲ್ಲಿ ವ್ಯಾಭಿಚಾರಿ ಬಗ್ಗೆ ಏನು ಬಂದಿದೆ ಮತ್ತು ಅದು ಎಲ್ಲಿಂದ ಸ್ಟಾರ್ಟ್ ಆಗುತ್ತದೆ, ವ್ಯಾಭಿಚಾರಿ ಎಷ್ಟು ದೊಡ್ಡವಾದ ಪಾಪ ಇದೆ, ಅದರಿಂದ ಏನು ಹಾಳಾಗ್ತೈತಿ, ನಮ್ಮ ಮನೆಯೊಳಗೆ ಏನು ಎಷ್ಟು ಕೆಡ್ತೈತಿ, ಜೀವನ ಸರ್ವನಾಶ ಆಗ್ತೈತಿ, ಅದ್ರ ಬಗ್ಗೆ ನಾವು ಇವತ್ತು ಹದೀಸ್ ಮುಬಾರಕ ಮತ್ತು ಕುರಾನಿ ಮಸ್ಜಿದ್ನಲ್ಲಿ ನಾವು ತಿಳ್ಕೊಂಡು ಪ್ರಯತ್ನ ಮಾಡೋಣ. ಅಲ್ಲಾಹ್ ರಬ್ಬುಲ್ ಇಜ್ಜತ್ ಕುರಾನಿ ಮಸ್ಜಿದ್ನಲ್ಲಿ ಹೇಳುತ್ತಾನೆ, ವಲಾ ತಕರಬು ಜಿನಾ. ಈಗ ನಾವು ನಮ್ಮ ಮಕ್ಕಳಿಗೆ ಯಾವುದೇ ಹೊಲದಲ್ಲಿ ಆಗ್ಲಿ ಏನು ಸಮೀಪ ಓಣಿಯಲ್ಲಿ ಕಳಿಸಿದ್ರೆ ನಾವ್ ಏನ್ ಹೇಳ್ತೀವಿ? ದೊಡ್ಡವರಿಗೆ ಹಿರಿಯರಿಗೆ ಎಲ್ಲರಿಗೂ ಗೊತ್ತಿರ್ತೈತಿ ಏನಂತ, ಇಲ್ಲಪ್ಪ ಅಲ್ಲಿ ಪಕ್ಕದ ಓಣಿ ಒಳಗೆ ಒಂದು ತೆಗ್ಗ ಐತಿ, ಆ ತೆಗ್ಗದ ಸಮೀಪ ಹೋಗ್ಬೇಡ. ಏನಂತೀವಿ? ತೆಗ್ಗದ ಸಮೀಪ ಹೋಗ್ಬೇಡ, ಏನಾದ್ರೆ ಮುಳ್ಳುಗಳದಾವ ಅಲ್ಲಿ. ನಾವ್ ಹೇಳ್ತೀವಿ ಸಮೀಪ ಹೋಗ್ಬೇಡ, ಅಲ್ಲಿ ಮುಳ್ಳೈತಿ, ಬೀಳ್ಬೇಡ ಅಂತ ಹೇಳಂಗಿಲ್ಲ ನಾವು. ಏನ ಹೇಳ್ತೀವಿ, ಅಲ್ಲಿ ಸಮೀಪ ಹೋಗ್ಬೇಡ, ಯಾಕಂದ್ರೆ ಬೀಳೋದು ಮುಂಚೆ ನೀನು ಹೋಗ್ಬೇಡ ಅಲ್ಲಿ. ನಾವು ಎಲ್ಲಾರಿಗೆ ಇದೇ ಸೂಚನೆ ಕೊಡ್ತೀವಿ, ಅವ್ರಿಗೆ ನಾವು ಈ ಮೆಸೇಜ್ ಕೊಡ್ತೀವಿ. ಮತ್ತೆ ಬಿದ್ದಿ ನಂತರ ಡೈರೆಕ್ಟ್ ನೀವು ಹೇಳ್ರಿ ಯಾರಾದ ಮಕ್ಕಳಿಗೆ, ಏ ಅಲ್ಲಿ ಹೋಗಿ ಬೀಳ್ಬೇಡ ಬೀಳ್ಬೇಡ ಅಂತ ಹೇಳಿದ್ರಮ್ಮ, ಈ ಮಾತು ಹೇಳಿ ಅಲ್ಲಿ ಹೋಗ್ಬೇಡ ಅಂತ ಹೇಳಿದ್ರೆ ನಿಮ್ ಮಾತು ಮ್ಯಾರೆ. ठीक ಈಗ ಡೈರೆಕ್ಟ್ ಅಲ್ಲಿ ಹೋಗಿ ಬೀಳ್ಬೇಡ ಅಂದ್ರೆ ಇದು ಮಾತು ಸರಿಯಾಗಿ ಹೊಂತಿಲ್ಲ. ಕುರಾನ್ ಮಸ್ಜಿದ್ ನಲ್ಲಿ ಅದೇ ರೀತಿ ಅಲ್ಲಾಹ್ ತನ್ನ ಭಕ್ತರಿಗೆ ಭಕ್ತಾದಿಗಳಿಗೆ ಏನ್ ಹೇಳ್ತಾನೆ, ವಲಾ ತಕರಬು ಜಿನಾ, ಝೀನಾ ಸಮೀಪನು ಹೋಗಕ್ ಹೋಗ್ಬೇಡ್ರಿ, ವ್ಯಾಭಿಚಾರಿ ಸಮೀಪ ಹೋಗಕ್ ಹೋಗ್ಬೇಡ್ರಿ. ಲಾ ತಜ್ನು ಅಂತ ಹೇಳಿಲ್ಲ ಕುರಾನ್ ಮಸ್ಜಿದ್ ನಲ್ಲಿ, ಝೀನಾ ಮಾಡ್ಬ್ಯಾಡ್ರಿ, ವ್ಯಾಭಿಚಾರಿ ಮಾಡ್ಬ್ಯಾಡ್ರಿ ಅಂತ ಹೇಳಿಲ್ಲ. ಯಾನಿ ವ್ಯಾಭಿಚಾರಿ ಸಮೀಪನ ಹೋಗಕ್ ಹೋಗ್ಬೇಡ್ರಿ, ನೀವು ಹೋಗೋದು ದೂರಲ್ಲಿ, ಅಲ್ಲಿ ಹೋಗಿ ಬಿದ್ದೋದು ದೂರು, ಮೊದ್ಲು ಸಮೀಪನ ಹೋಗಕ್ ಹೋಗ್ಬೇಡ್ರಿ ನೀವು. ವಲಾ ತಕರಬು ಜಿನಾ, ಹೋಗಕ್ ಹೋಗ್ಬೇಡ್ರಿ. ಈಗ ಜಿನಾ ಎಲ್ಲಿಂದ ಸ್ಟಾರ್ಟ್ ಆಗ್ತೈತಿ? ವ್ಯಾಭಿಚಾರಿ. ಈ ವ್ಯಾಭಿಚಾರಿ ಆಗೋದು ಹೇಗೆ? ಬಹಳಷ್ಟು ನೋಡ್ರಿ ನೀವು ಹಳ್ಳಿಗಳೇ ಆಯ್ತು ಊರುಗಳಲ್ಲಿ ಇದು ಬಹಳಷ್ಟು ನಡ್ಯಾಕ್ ಕುಂತೈತಿ. ಅವ್ರ ಇವ್ರ ಮನಿ ಒಳಗೆ ಹೇಳೋರು ಯಾರಿಲ್ಲ, ಕೇಳೋರು ಯಾರಿಲ್ಲ. ಹಾ, ನಡ್ಯಾತದ ನಡೀಲಿ ಬಿಡಿ ಅಂತ ಜನರ ಜೊತೆ ನಾವು ಇನ್ನೂ ಫ್ರೆಂಡ್ಶಿಪ್ ಮಾಡ್ಕೊಂತೀವಿ, ಇನ್ನೇನು ಫ್ರೆಂಡ್ಶಿಪ್ ಮಾಡ್ಕೊಂತೀವಿ. ಅವು ಯಾವ್ದು ಪಾಪ ಒಳಗೆ ಅದಾನ ಅಂತ ಜನರಿಂದ ನಾವು ದೂರ ಇರ್ಬೇಕು. ಅವನಿಂದ ನಮ್ಗೆ ಮನೆ ಒಳಗೆ ದರಿದ್ರ ಬರ್ತೈತಪ್ಪ, ನಮ್ಮ ಮನಿದು ಬರ್ಕ ದೂರ ಹೋಗ್ತೈತಿ ಅವ್ರು ಬಂದಿದ್ರೆ. ಅಂತ ಜನರು ನಮ್ ಸಮೀಪ ಬರಬಾರ್ದು. ಕುರಾನ್ ಮಜೀದ್ ಅಲ್ಲಾಹ್ ಹೇಳ್ತಾನೆ. ಈಗ ನೋಡ್ರಿ, ಬುಜುರ್ಗಾನಿ ಇಸ್ಲಾಂ ಅವ್ರು ಹೇಳಿದ್ರು, ವ್ಯಾಭಿಚಾರಿ ಸ್ಟಾರ್ಟ್ ಆಗೋದು ಮೊದಲನೇ ಮೆಸೇಜ್ ಯಾವ್ದಪ್ಪ ಅಂದ್ರೆ ದೃಷ್ಟಿ. ಎಲ್ಲಿಂದ? ದೃಷ್ಟಿನಿಂದನೇ ಸ್ಟಾರ್ಟ್ ಆಗೋದು.
ಯಾರಾದ್ರೂ ನೋಡಿದ್ರೆ ಚಾಲು ಅಲ್ಲಿಂದ ದೃಷ್ಟಿನಿಂದಾನೇ ಜಿನಾ ಯಾನಿ ವ್ಯಭಿಚಾರಿ ಶುರು ಆಗೋದು. ನಾವು ಕಣ್ಣು ಮಾಡಿದ್ರೆ ಏನಿಲ್ಲ, ನಾವು ನಮ್ ತಾನಿಗೆ ನಾವು ಇದ್ರೆ ಇಲ್ಲಪ್ಪ ಅವ್ರಿಗೆ ನೋಡಬಾರ್ದು, ನಾವು ಎದಕ್ ನೋಡಿ ಬಂದಾರ ಬಿಡ ಹೋಗ್ ಬಂದಾರ. ಈಗ ಯಾವುದೇ ಮದುವೆ ಒಳಗೆ ಕಾರ್ಯಕ್ರಮದಲ್ಲಿ ಪ್ರೋಗ್ರಾಮ್ ಬಂದಿದಾರ, ಹೊಸ ಬಟ್ಟೆ ಹೊಸ ಸೀರೆ ಹಾಕೊಂಡು ಯಾರ್ಯಾರು ಬಂದಿರಪ್ಪ ಅಂದ್ರೆ ಹಾಗೆ ನಾವು ಕಣ್ಣು ನೋಡ್ಕೊಂಡ್ ಕುಂದಿರಬಾರ್ದು ನಾವು. ಅಲ್ಲಿಂದ ಚಾಲು ಝೀನಾ. ಈಗ ನೋಡಿದ್ರು ಯಾರಾದ್ರೂ ಒಬ್ರು ಹೆಣ್ಮಗಳಿಗೆ ಅಲ್ಲಿ ಕೆಟ್ಟದ್ರು ವಿಚಾರಣೆ ಚಾಲು, ಅಲ್ಲಿಂದ ಭಾವನೆ ಚಾಲು. ಯಾಕೆಂದ್ರೆ ನೋಡಿದಾನೆ ಆ ರೀತಿ. ಇದು ಕಣ್ಣು ಬಾಳ ಕೆಟ್ಟದ್ರಿ ಇದು. ಈ ಕಣ್ಣಿಗೆ ನಾವು ಬಾಳ ಸೇಫ್ಟಿ ಇರ್ಕೋಬೇಕು. ಈಗ ಫಾರ್ ಎಕ್ಸಾಂಪಲ್ ನೋಡ್ರಿ, ನೀವು ನಿಮ್ ಮನೆ ಒಳಗೆ ಏನಾದ್ರೂ ಕ್ಯಾಮ್ರಾ ಇಡ್ತೀರಿ ನೀವು. ಈಗ ಅಪ್ಪಿ ತಪ್ಪಿ ಅಂತದ್ ಯಾವುದೇ ವಿಡಿಯೋ ಬರಬಾರ್ದಿತ್ತು, ಅದ್ರೊಳಗೆ ಬಂದ್ಬಿತ್ತು. ಈಗ ನಾವು ಏನ್ ಮಾಡ್ತೀವಿ, ಮೊದ್ಲಿಗೆ ಕ್ಯಾಮ್ರಾ ಹೊಡಿದಾಕ್ತಿವಿ. ಇದು ಇರೋದ್ ಕಾರಣ ನಮ್ದು ಹಿಂಗಾತಿದ. ಮತ್ ಇದು ಕಣ್ಣು, ಈ ಕಣ್ಣು ಇದ್ದಿದ ನಂತರ ನಮ್ಮ ಅಂತದ್ ರೆಕಾರ್ಡಿಂಗ್ ಆಗಿದೆ, ಅಂತದ್ ವಸ್ತು ನಾವು ನೋಡಿದೀವಿ. ಈ ಕಣ್ಣಿಗೆ ನಾವು ತಾನಿನಿಂದ ನಾವು ಯಾವ ಶಿಕ್ಷೆ ಕೊಡಂಗಿಲ್ಲ. ಇದಕ್ಕೆ ಶಿಕ್ಷೆ ಕೊಡೋನು ಯಾರು? ಅಲ್ಲಾಹ್. ಅವ್ನು ಕೊಡ್ತಾನೆ ಇದು ಕಣ್ಣಿಗೆ ಶಿಕ್ಷೆ. ಈಗ ನೀವು ಕಣ್ಣನಿಂದ ವ್ಯಭಿಚಾರಿ ಶುರು ಆಗ್ತೈತೆಪ್ಪ ಅಂದ್ರೆ ಅದ್ರ ಬಗ್ಗೆ ಕುರಾನ್ ಮಜೀದ್ನಲ್ಲಿ ಏನ್ ಬಂದಿದೆ, ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ, ಅಲ್ಲಾಹ್ ಹುಕ್ಮ್ ಕೊಡೋದು ಅಂತ, ಕುಲ್ಲಿಲ್ ಮುಕ್ಮಿನೀನ ಯಗುದ್ದು ಮಿನ್ ಅಬಸಾರಿಹಿಂ ವ ಯಹ್ಫಜೂ ಫುರೂಜಹುಮ್ ದಾಲಿಕ ಅಝಕಾ ಲಹುಮ್ ಇನ್ನಲ್ಲಾಹ ಖಬೀರುಂ ಬಿಮಾ ಯಸ್ನಊನ್. ಐ ನನ್ನ ಮೆಹಬೂಬ್, ಐ ನನ್ನ ಪ್ರವಾದಿ, ನೀವು ಜನರಿಗೆ ಹೇಳಿರಿ ಏನಂತ, ಪುರುಷರಿಗೆ ಯಾವುದು ಮೊದಲೇ ಎಕ್ಸಾಂಪಲ್ ಪುರುಷರು, ಯಾಕೆಂದ್ರೆ ಪುರುಷರಿನಿಂದನೇ ಜಾಸ್ತಿ ವ್ಯಭಿಚಾರಿ ಸ್ಟಾರ್ಟ್ ಆಗೋದು. ಪುರುಷನ ಒಳಗೆ ಜಾಸ್ತಿ ಶಕ್ತಿ ಇರ್ತೈತಿ, ಅವ ರೊಕ್ಕ ಕೊಟ್ಟು ತನ್ನ ಶಕ್ತಿನಿಂದ ಒಂದು ಹೆಣ್ಣುಮಗಳ ಮೇಲೆ ಏನು ಕೈ ಮಾಡಿ ಅವಕ್ಕೆ ಹೊಡಿದು ಬಡಿದು ಏನಾದ್ರೂ ಕೆಟ್ಟ ಕೆಲಸ ಮಾಡ್ಕೊಂತಾನ. ಪುರುಷರಿಗೆ ಏನು ಹುಕ್ಮ ಬಂತು? ಕುಲ್ಲಿಲ್ ಮುಕ್ಮಿನ ಯಹ್ಫುಜು ಫುರೂಜಹುಮ್. ಐ ನನ್ನ ಪ್ರವಾದಿ, ನಿಮ್ಮ ಮೋಮಿನ ಭಕ್ತಾದಿಗಳಿಗೆ, ಜನರಿಗೆ, ಪುರುಷರಿಗೆ ಹೇಳ್ರಿ ನೀವು ಏನಂತ, ಅವರು ತನ್ನ ದೃಷ್ಟಿಯನ್ನು ತಳವನ್ನು ಮಾಡ್ಕೊಳ್ಳಿ, ತನ್ನ ದೃಷ್ಟಿ ಏನಿದೆ ತಳಗವನ್ನು ಮಾಡ್ಕೊಳ್ಳಿ. ಅವರು ತಳಗ ಏನೇ ದೃಷ್ಟಿ ಮೇಲೆ ಮಾಡಬಾರ್ದು. ಅದು ನೋಡ್ರಿ ಎಂತದ್ ಹುಕ್ಮ ಬಂದಿದೆ ಪುರುಷರಿಗೆ. ಇವತ್ತು ನೋಡ್ರಿ, ಎಲ್ಲೇ ಆದ್ರೂ ಪುರುಷರು ನಿಂದಿರ್ತಾರ, ಬಸ್ ಸ್ಟ್ಯಾಂಡ್ ಆಯ್ತು, ಚಾ ಹೋಟೆಲ್ ನಲ್ಲಿ ಆಯ್ತು, ಯಾರಾದ್ರೆ ಒಣಿಕಟ್ಟಿ ಮೇಲೆ ಕುಂತಿದ್ರೆ ಆಯ್ತು. ಕಾರಣ ಯಾಕೆ? ಎಲ್ಲಾರು ನೋಡ್ರಿ, ನಾವು ಏನ್ ತಿಳ್ಕೊಂತೀವಿ, ಇಲ್ಲಪ್ಪ ನಮ್ಮ ಮಾವ ಕುಂತಿದ್ದಾನ, ನಿಮ್ ಮಾವ ಕುಂತಿದ್ದಾನ ಹೌದು, ಏನ್ ನಿಮ್ ಮಾವ ಒಂದು ದೃಷ್ಟಿ ಚಲೋ ಇದೆ ಅಂತ ನಿಮ್ಗೆ ಏನಾದ್ರೂ ನೆನಪಿ ಇದೆ? ಇಲ್ಲಪ್ಪ ಬ್ಯಾರೆ ಊರಿಂದ ಅವ್ರು ಬೀಗ್ರ ಬಂದಿದಾರ, ಅವ್ರು ಹೊರಿ ಮನಿ ಹೊರಗೆ ಕುಂತು ಕುರ್ಸಿ ಹಾಕೊಂಡ್ ಕುಂತ್ ನಮ್ಮ ಮನೆಗೆ ಪಕ್ಕಕ್ಕೆ ಹಾಗೆ ಹಾಗೆ ನೋಡಾಕ್ ಕುಂತಿದಾರ, ನೋಡಾಕ್ ಕುಂತಿದಾರೆ, ಏನ್ ನಮ್ ದೂರಿಂದ ಮಾವ ಆಗ್ಬೇಕು ಅವ್ರು, ಏನ್ ಮಾವ ದೃಷ್ಟಿ ನಿಮ್ ಚಲೋ ಇದೆ? ನೆನ್ಕಿ ಯಾರಿಗಿಲ್ಲ. ಆದ್ರೆ ಅಂತದ್ ಪುರುಷರಿಗೆ ಯಾರಾದ್ರೂ ನೋಡಲಿ ಅವರು ಹುಕ್ಮ ಏನ್ ಬಂದಿದೆ? ಕುಲ್ಲಿಲ್ ಮುಕ್ಮಿನ ಫುರೂಜಹುಂ ಯಹಫಜೂ ಯಹಫುಜೂ ಫುರೂಜಹುಂ, ತನ್ನ ದೃಷ್ಟಿ ತಳವನ್ನು ಮಾಡ್ಕೊರಿ, ನೋಡಕ್ ಹೋಗ್ಬೇಡ್ರಿ ಪಕ್ ಪಕ್ ಅಂತ ಅವ್ರಿಗೆ. ಬಸ್ ಸ್ಟ್ಯಾಂಡ್ ನಲ್ಲಿ ಆಯ್ತು, ಹೋಟೆಲ್ ಆಯ್ತು, ಎಲ್ಲರಾಗಿ ದೃಷ್ಟಿ. ಹೆಣ್ಮಕ್ಳು ಬಂದ್ರಪ್ಪ ಇಲ್ಲ, ಒಂದು ಹೋಟೆಲ್ ಅಲ್ಲಿ ಯಾವುದೇ ಕಾರ್ಯಕ್ರಮದಲ್ಲಿ ನಾನು ನೋಡಬಾರ್ದು, ಅವ್ರು ಬಂದಿದ್ದಾರ, ಹಾ ಬೇಡ. ಈ ರೀತಿ ಒಂದು ವ್ಯಕ್ತಿ ಒಳಗೆ, ಮನುಷ್ಯನ ಒಳಗೆ ಇದು ನಿಯತ್ ಇರ್ಬೇಕು. ನೀವು ಏನ್ ಜಾಸ್ತಿ ಅತಿ ಜಾಸ್ತಿ ಹೆಣ್ಣು ನೋಡ್ತೀರಾ ಅಲ್ಲಿನ ಚಾಲು ವ್ಯಭಿಚಾರಿ ಕೆಲಸನೇ. ಮತ್ತೆ ಹೇಳ್ತಾರೆ ಅಲ್ಲಾಹ್ ಅಜ್ಕಾರಕುಮ್ ಇನ್ನಲ್ಲಾಹ ಖಬೀರ್ ಬಿಮಾ ಯಸ್ನಊನ್. ನೀವು ಏನ್ ಮಾಡಕ್ ಕುಂತೀರಿ ಎಲ್ಲ ಅಲ್ಲಾಹ್ಗೆ ಗೊತ್ತಿದೆ. ಐ ಪುರುಷರು ಜನರು, ನೀವು ಏನ್ ಮಾಡಕ್ ಕುಂತಿದ್ದೀರಾ ಎಲ್ಲರಿಗೂ ಗೊತ್ತಿದೆ. ಇದು ಪುರುಷರಿಗೆ ಬಂದಿದೆ ಹುಕ್ಮ ಇದು. ಈಗ ಸ್ವಲ್ಪ ಹೆಣ್ಮಕ್ಳು ಏನ್ ಮಾಡ್ತಾರ, ನೋಡಪ್ಪ ಹಜರತರು ಹೇಳಿದ್ರು ಪುರುಷರ ಬಗ್ಗೆ ಬಂದಿದೆ ಅಂತ. ಹೌದ್ ಬಿಡಿ, ಇದು ಕರೆಕ್ಟ್, ಇದು ಪುರುಷರು ಮಾಡೋದು ಕರೆಕ್ಟ್ ಅದ, ಅವ್ರು ಹಂಗ ಮಾಡ್ತಾರೆ. ಇದು ಬಹಳ ಜನರು ಹಂಗದಾರ. ಒಂದು ಯಾರ ಸಣ್ಣ ಪುಟ್ಟ ಪ್ರೋಗ್ರಾಮ್ ಮಾಡಿದ್ರೆ ನಮ್ಗೆ ಯಾರಾದ್ರೂ ನೋಡ್ಬೇಕು, ಅವ್ರ ಮುಂದೆ ನಮ್ಮ ಹೆಸರು ಬರ್ಬೇಕು. ಆಕಿ ಬಂದಿದ್ ನನ್ಗೆ ನೋಡ್ತಾಳ ಅಂತ ನಾನು ನಿಂತಿದ್ದೀನಿ ಅಲ್ಲಿ. ಅಲ್ಲಾಹು ಅಕ್ಬರ್. ನಾನು ಆಕೆಗೆ ನೋಡ್ಬೇಕು, ಆಕಿ ಬರ್ಬೇಕಂತ ನಾನು ಇವತ್ತು ಇದು ಮಾಡಿದ್ದೀನಿ, ಇಲ್ಲಾಂದ್ರೆ ಮಾಡ್ತಿದ್ದಿಲ್ಲ. ಈ ಕೆಟ್ಟ ವಿಚಾರಣೆ ನಿಯತಗಳು ಪುರುಷರ ಒಳಗೆ ಇರ್ತೈತೆ ಅಂತ ನಾವು ಏನೋ ಹೆಣ್ಮಕ್ಳು ಖುಷಿ ಪಡ್ತಾರೆ. ಆದ್ರೆ ಹೆಣ್ಮಕ್ಳಿಗೆ ಅಷ್ಟೇ ಹುಕುಂ ಬಂದಿಲ್ಲ, ಪುರುಷರಿಗಿದು ಹುಕ್ಮ ಅಷ್ಟೇ ಬಂದಿಲ್ಲ, ಹೆಣ್ಮಕ್ಳಿಗೆ ಬಂದಿದೆ. ಏನಂತ ನೋಡ್ರಿ, ವಕುಲ್ಲಿಲ್ ಮುಕ್ಮಿನಾತಿ ಯಗದುದ್ನ ಮಿನ್ ಅಬಸಾರಿಹಿನ್ನ ವಯಹಫಜ್ನ ಫುರೂಜಹುನ್ನ. ಐ ನನ್ನ ಮೆಹಬೂಬ್, ಏನೇ ಹೆಣ್ಮಕ್ಳಿಗೆ ಹೇಳ್ರಿ, ಮಹಿಳೆಯರಿಗೆ ಹೇಳ್ರಿ, ಏನಂತ, ಅವರು ತನ್ನ ದೃಷ್ಟಿಯನ್ನು ತಳಗುಣ ಮಾಡ್ಕೊಳ್ಳಿ. ಯಾರಾದ್ರೂ ಪುರುಷರು ಬಂದಿದ್ರೆ ಅವರು ತನ್ನ ದೃಷ್ಟಿಯನ್ನು ಮಾಡ್ಕೋಬೇಕು. ಇಲ್ಲಪ್ಪ ಅವ್ನು ನೋಡಕ್ ಕುಂತಿದ್ದಾನ ಅಂದ್ರೆ ನಾವು ಹಾಗೆ ಪಕ್ಕ ನೋಡ್ಕೊಂಡ್ ಕುಂದ್ರಬಾರ್ದು. ಏ ನೋಡಿ ಎಷ್ಟು ನೋಡತನ ಅವ್ನು ನೋಡಕ್ ಕುಂತಿದ್ದಾನ ಅಂದ್ರೆ ಅವನ್ಗೆ ಸ್ವಲ್ಪ ನಾಚಿಕೆ ಮರ್ಯಾದೆ ಮಾನ ಏನಿಲ್ಲ ಅವನ್ಗೆ ಒಳಗೆ. ಆದ್ರೆ ನಮ್ಮ ತಾಯಿ ತಂದೆ ನಮ್ಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ನಮ್ಗೆ ಹೇಳಿಕೊಟ್ಟಿದ್ದಾರ. ನಾನು ಆಕಿಗೆ ನೋಡಂಗಿಲ್ಲಪ್ಪ, ಅವ್ರು ಯಾವನು ಇರ್ಲಿ ಅವ, ನಾನ್ ನೋಡಂಗಿಲ್ಲ. ತಾಯಿ ತಂದೆಗೆ ಅನ್ನೋ ಸುಮಾರು ಅಲ್ಲಾನ ಹುಕ್ಮ ಬಂದಿದೆ ಇಲ್ಲಿ. ಹೆಣ್ಮಕ್ಳಿಗೆ ಹೇಳ್ರಿ, ಆಯ್ನ ನಮ್ಮ ಮೆಹಬೂಬ್ ಅವರು ತನ್ನ ದೃಷ್ಟಿವಂತೊಳಗೆ ಮಾಡ್ಕೋಬೇಕು ಅವರು. ಇವತ್ತು ಇದು ಈ ಕೆಟ್ಟ ಎಲ್ಲ ದಾರಿ ಒಳಗೆ ಹುಡುಗಿಯರಾಗ್ಲಿ ಹೆಣ್ಮಕ್ಳಾಗ್ಲಿ ಇದು ಕೆಟ್ಟ ದಾರಿ ಒಳಗೆ ಎದಕ್ ಬರಾಕ್ ಕುಂತಿದ್ದಾರ? ದೃಷ್ಟಿನಿಂದನೇ ಆಗೋದು. ಇವತ್ತು ಹುಡುಗಿ ಹುಡುಗನಿಗೆ ನೋಡಿದಿಲ್ಲ ಅಂದ್ರೆ ಆ ದಾರಿಗೆ ಬರ್ತಿದ್ದಿಲ್ಲ. ಇವತ್ತು ಮಹಿಳೆ ಆ ಪುರುಷ ನೋಡಿದಿಲ್ಲ, ಈ ದಾರಿಗೆ ಬರ್ತಿದ್ದಿಲ್ಲ. ಇವತ್ತು ಪುರುಷ ಏನದನ್ನೇ ಹೆಣ್ಮಕ್ಳಿಗೆ ನೋಡ್ಬೇಡಿತ್ತು, ನೋಡಿದಿರಿ ಈ ದಾರಿಗೆ ಬರ್ತಿದ್ದಿಲ್ಲ. ನೋಡಿದ ನಂತರ ಏನಿದೆ ಎಲ್ಲ ಕೆಲಸ ಆಗಿದೆ. ಈಗ ಮೊದ್ಲೇ ಪಾಯಿಂಟ್ ನೀಲಿ ಕೊಟ್ಟಿರೋ ಎಲ್ಲರೂ ಮೊದ್ಲೇ ಮೆಸೇಜ್, ನಿಮ್ಮ ದೃಷ್ಟಿ ತಳಗೊಂಡು ಮಾಡ್ಕೊರಿ. ನಿಮ್ಮ ದೃಷ್ಟಿ ಪುರುಷರು ನೋಡಕ್ ಹೋಗ್ಬೇಡ್ರಿ, ಕಣ್ಣು ತೆಗೆದು ಪುರುಷ ನೋಡಕ್ ಹೋಗ್ಬೇಡ್ರಿ. ಇದು ಮೊದಲೇ ಹುಕ್ಮ ಬಂದಿದೆ. ಹಜರತೆ ಯಹಯಾ ಬಿನ್ ಜಕರಿಯಾ ಅಲೈಹಿ ಸಲಾತು ವಸ್ಸಲಾಂ ಅವರಿಗೆ ಬಂದು ಜನರು ಕೇಳಿದ್ರು, ಆ ಯಹಯಾ ಬಿನ್ ಜಕರಿಯಾ ಅಲೈಹಿ ಸಲಾತು ವಸ್ಸಲಾಂ, ಇದು ವ್ಯಾಭಿಚಾರಿ ಏನಿದೆ ಎಲ್ಲಿಂದ ಸ್ಟಾರ್ಟ್ ಆಗುತ್ತದೆ? ಅಲ್ಲಾಹನ ದೊಡ್ಡ ಸಂತರು ಇವರು, ಅಲ್ಲಾಹನ ಅನೇಕ ಭಕ್ತಾದಿಗಳು ಇವರು. ಇವರು ಹೇಳ್ತಾರಂತೆ, ಜನರಿಂದ ವ್ಯಾಭಿಚಾರಿ ಶುರು ಆಗುವುದು ದೃಷ್ಟಿನ ಅಂತ ಹೇಳಿದ್ದಾರೆ ಅವರು. ಎಲ್ಲಿಂದ? ದೃಷ್ಟಿನಿಂದ. ಇವತ್ತಿನ ಕಾಲಿ ಒಳಗೆ ಹೆಂಗಾಗಿದೆ ಅಂದ್ರೆ, ಈಗ ಯಾರಾದ್ರೆ ಹೆಣ್ಣುಮಗಳಿಗೆ, ಯಾರಾದ್ರೆ ಹುಡುಗಿಯರಿಗೆ ನೀವು ಹೇಳ್ರಿ, ಇಲ್ಲಮ್ಮ ಪರ್ದಾ ಮಾಡು, ಬುರ್ಕಾ ಹಾಕೊಂಡು ಹೋಗು, ತಲೆ ಮೇಲೆ ಪಟ್ಟ ಮಾಡ್ಕೋ, ಏ ನಮ್ಗೆ ಬಹಳ ಕಾನೂನು ಮಾಡಾಕತ್ತಾರ ನನ್ನ ಮೇಲೆ ಇವ್ರು. ಏನು ನನ್ನ ಮೇಲೆ ಬಹಳಷ್ಟು ಕಾನೂನು ಜವಾಬ್ದಾರಿ ಬಹಳ ಐತಿ ಇವ್ರದ್ದು ಕಾನೂನು, ಹಂಗ್ ಮಾಡ ಹಿಂಗ್ ಮಾಡ ಹಂಗ್ ಮಾಡ, ಯಾಕೆ ನನ್ನ ಮನಸ್ಸು ಬಂದಾಗ ನಾ ಇರ್ತೀನಿ, ನೀವು ಎದಕ್ಕೆ ಹೇಳಕ್ ಕುಂತಿದ್ದೀರಾ? ಇವತ್ತು ನಮ್ಮ ಯಾರು ಹುಡುಗಿಯಾರು ಹೇಳಿದ್ರು ಮಾತು, ನಾನ್ ಮನಸ್ಸು ಬಂದಾಗ ನಾನು ಹೇಳ್ತೀನಿ, ನನ್ಗೆ ಎದಕ್ಕೆ ಹೇಳ್ತೀರಿ ನೀವು? ಅಲ್ಲಾಹು ಅಕ್ಬರ್. ಜಿಕ್ರ್ ಏನ್ ಬಂದಿದೆ ಕುರಾನ್ ಮಜೀದ್ನಲ್ಲಿ? ಅಂತದ್ ಹುಡುಗಿಯರಿದ್ದಾರೆ, ಮೊದಲಿಗೆ ತಕ್ಷಣ ಹೇಳ್ಬೇಕು. ನೀವು ಮಾಡೋದ ಕಾರಣ ಎಷ್ಟು ಹುಡುಗರು ಕೆಟ್ಟ ದಾರಿ ಒಳಗೆ ಬರಾಕ್ ಕುಂತಿದಾರ. ಸರಿಯಾಗಿ ಇಲ್ಲಿ ನೋಡಿದ್ರೆ ಹೆಣ್ಮಕ್ಳು ಸರಿಯಾಗಿ ಇರಂಗಿಲ್ಲ, ಒಂದು ಪರ್ದಾನಲ್ಲಿ ಇರಂಗಿಲ್ಲ, ಒಂದು ಬುರ್ಕಾನಲ್ಲಿ ಇರಂಗಿಲ್ಲ. ಹೊರಗಡೆ ಹೋಗಿದ್ರೆ ನಕಾಬ್ ನಮ್ಮ ಮುಖದ ಮೇಲೆ ನಕಾಬು ಇರಂಗಿಲ್ಲ, ದೇಹ ಮೇಲೆ ಬುರ್ಕಾವನ್ನು ಇರಂಗಿಲ್ಲ. ಕಾರಣ ಯಾಕೆ? ಬುರ್ಕಾನಿಂದ ಜಗಳ ಆಗ್ತೈತಿ. ಶರಿಯತ್ನಲ್ಲಿ ನಮ್ಮ ಇಸ್ಲಾಂ ಹುಕ್ಮ ಏನ್ ಬಂದಿದೆ? ನಿಮ್ಮ ದೇಹ, ನಿಮ್ಮ ಮುಖ ಸಿರ್ಫ್ ನೀವು ಗಂಡನ್ಗೆ ತೋರಿಸ್ಬೇಕು, ಗಂಡನ ಬಿಟ್ಟು ಬೇರೆ ಯಾರಿಗಿಲ್ಲ. ಮುಖ ತೊಳ್ಕೊರಿ ನೀವು, ಮುಖದ ಮೇಲೆ ಏನಾದ್ರೂ ಪೌಡರ್ ಹಚ್ಕೋರಿ ನೀವು, ಗಂಡನ್ಗಾಗಿ ಹಚ್ಕೋಬೇಕು, ಬೇರೆ ಜನರಿಗಾಗಿ ಅಲ್ಲ. ಬೇರೆ ಜನರಿಗಾಗಿ ನೀವು ಮಾಡಿದ್ರೆ ಅದು ಶಿಕ್ಷೆ ಇದೆ. ಮುಂದೆ ನಾನು ಹೇಳ್ತೀನಿ ಯಾರ್ಯಾರು ಹೆಣ್ಣು ಮಕ್ಕಳಿಗೆ ಯಾವ ರೀತಿ ಶಿಕ್ಷೆ ಕೊಡಕ್ ಕುಂತಿದಾರ. ಈಗ ಎಕ್ಸಾಂಪಲ್ ನೀವು ನೋಡ್ರಿ, ಇದು ಪುರುಷರಿಗೆ ಬಹಳ ಇಂಪಾರ್ಟೆಂಟ್ ಇವತ್ತಿನ. ಏನನ್ನಪ್ಪ ಅಂದ್ರೆ, ಯಾರಾದ್ರೆ ತಮ್ಮನ ಜೊತೆ ತಂಗಿ ಹೋಗಾಕ್ ಕುಂತಿದ್ದಾಳ. ಈಗ ಯಾರಾದ್ರೆ ಹುಡುಗ ಆ ತಮ್ಮನ ಯಾನೇ ತಂಗಿಗೆ ನೋಡಿದ್ರೆ ತಮ್ಮ ಸುಮ್ ಇರ್ತಾನ? ಏನ್ ಮಾಡ್ತಾನ? ಯಾಕಪ್ಪ ನನ್ ತಂಗಿ ಎದಕ್ ನೋಡತ್ತೀನಿ ನೀನು? ತಂದೆ ತನ್ನ ಮಗಳಿಗೆ ಕರ್ಕೊಂಡು ಹೊಂಟಿದಾನ ದಾರಿ ಒಳಗೆ, ಯಾರಾದ್ರೂ ಕಟ್ಟಿ ಮೇಲೆ ಕುಂತ್ಕೊಂಡು ಆ ತಂದಿದ ಮಗಳಿಗೆ ಯಾರಾದ್ರೂ ನೋಡಿದ್ರೆ ತಂದೆ ಸುಮ್ಮಿರ್ತಾರ? ಇರಂಗಿಲ್ಲ, ಹೊಡ್ಯಾಕ್ ಹೋಗ್ತಾರೆ ಡೈರೆಕ್ಟ್, ಜಗಳನೇ ಡೈರೆಕ್ಟ್. ಒಬ್ಬ ಗಂಡ ತನ್ನ ಹೆಂಡತಿ ಕರ್ಕೊಂಡು ಹೊಂಟಿದಾನ, ಯಾರಾದ್ರೂ ಕಣ್ಣು ತೆಗೆದು ನೋಡಾಕ್ ಕುಂತಿದಾರ, ಗಂಡ ಸುಮ್ಮಿರ್ತಾನ? ಇರಂಗಿಲ್ಲ. ತಂದೆಗೆ ತನ್ನ ಮಗಳಿನ ಚಿಂತೆ, ತಮ್ಮನ್ಗೆ ತನ್ನ ತಂಗಿ ಅಕ್ಕನ ಚಿಂತೆ, ಗಂಡನ್ಗೆ ತನ್ನ ಹೆಂಡತಿದ ಚಿಂತೆ, ಹೀಗೆ ಎಲ್ಲರಿಗೆ ತನ್ನ ಹೆಂಡತಿ, ತನ್ನ ತಂಗಿ ಮತ್ತು ತನ್ನ ಇದು ಮಗಳಿಗೆ ಚಿಂತೆ ಇದೆ. ಅದೇ ಪುರುಷರು ಒಂದು ಯೋಚನೆ ಮಾಡಬೇಕಿತ್ತು, ನಾನು ಬ್ಯಾರೆ ಹೆಣ್ಣು ಮಕ್ಕಳಿಗೆ ನಾನು ದೃಷ್ಟಿ ನೋಡಕ್ ಕುಂತಿದ್ದೀನಿ, ನನ್ನ ತಾಯಿನ ಇರ್ಬೋದು ಆಕಿ, ಇವತ್ತು ನನ್ನ ತಂಗಿಗೆ ನೋಡಿದ್ರೆ ನನ್ಗೆ ತಡ್ಕೊಳಕ್ ಶಕ್ತಿ ಇಲ್ಲ, ಮತ್ ನಾನು ಹೇಗೆ ನೋಡ್ಬೇಕು ಬ್ಯಾರೆರಿಗೆ ತಂಗಿಗೆ? ಇವತ್ತು ಬ್ಯಾರೆರಿಗೆ ಹೆಂಡತಿಗೆ ನೋಡಿದ್ರೆ ಗಂಡನಿಗೆ ಸುಖ ಇಲ್ಲಲೇ ಸಿಟ್ಟಾಗುಂತಿದ್ದ, ನನ್ನ ಹೆಂಡತಿಗೆ ಎದಕ್ ನೋಡಕ್ ಕುಂತಿದ್ಯಾ? ಇವತ್ತು ಇವು ಯೋಚನೆ ಮಾಡಬೇಕು ಪುರುಷರು, ನನ್ನ ಹೆಂಡತಿಗೆ ನೋಡಿದ್ರೆ ನಾನು ಹೇಗೆ ಸುಮ್ಮನೆ ನಾನು ಹೊರ ಹೋಗ್ತೀನಿ, ಅದೇ ರೀತಿ ನಾನು ಬ್ಯಾರೆ ಹೆಂಡತಿಗೆ ನೋಡಬಾರ್ದು. ಒಬ್ಬ ಯಾವ ರೀತಿ ತಂದೆ ತನ್ನ ಮಗಳಿಗೆ ನೋಡಿದ್ರೆ ಎಷ್ಟು ಸಿಟ್ಟು ಪಡ್ಕೊಳ್ಳೋದನ್ನ, ಅದೇ ರೀತಿ ತಂದೆ ಬ್ಯಾರೆ ಹೆಣ್ಮಕ್ಳನ್ನ ನೋಡಬಾರ್ದು, ನನ್ನ ಮಗಳದಳ. ಈ ನಿಯತ್ ಇದ್ದಿದ್ರೆ ಯಾರು ಈ ದಾರಿ ಒಳಗೆ ಬರಂಗಿಲ್ಲ. ಇವತ್ತು ಹೆಂಗ್ ಬಂದ್ಬಿಟ್ಟಿದ್ದಾರ? ಯಾರಾದರಾಗ್ಲಿ, ಹಾ ನಡೀತೈತಪ್ಪ ನಮ್ಗೆ, ನಡೀತೈತಿ, ಅಲ್ಲಾಹು ಅಕ್ಬರ್, ನಡೀತೈತಿ ಎಲ್ಲಾರ್ಗೆ. ನಮ್ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಾರ್ಗನಲ್ಲಿ ಒಬ್ಬ ವ್ಯಕ್ತಿ ಬಂದು ಕೇಳಿದ, ಯಾ ರಸೂಲಲ್ಲಾ, ನನ್ನ ಇಚ್ಛೆ ವ್ಯಾಭಿಚಾರಿ ಮಾಡ್ಬೇಕಂತ ಇಚ್ಛೆ ಆಗಿದೆ ಯಾ ರಸೂಲಲ್ಲಾ, ನನ್ಗೆ ಅನುಮತಿ ಕೊಡ್ರಿ ಯಾ ರಸೂಲಲ್ಲಾ. ಇಡೀ ಜಗತ್ತಿನ ಪ್ರಪಂಚಿನ ಸರ್ದಾರರು ಅವ್ರ ಕಡೆ ಬಂದು ಪರ್ಮಿಷನ್ ಯಾನಿ ಅನುಮತಿ ಕೇಳಕ್ ಕುಂತಿದ್ದಾನೆ. ಎದರ್ದು? ಶರಾಯಿದು ಅಲ್ಲ, ವ್ಯಾಭಿಚಾರಿ ಜೀನದ ಬಗ್ಗೆ ಅನುಮತಿ ಕೇಳಕ್ ಕುಂತಾನೆ. ಯಾರಾದ್ರೂ ಅನುಮತಿ ಕೊಡ್ತಾರ ಹಂಗ? ಅಲ್ಲಾಹು ದೊಡ್ಡವಾದ ಪಾಪ ಅದು. ಇದು ಹೇಗೆ ತಕ್ಷಣ ಮಾತು ಸಹಾಬ ಕರಾಮ್ ಅಕ್ಕಪಕ್ಕದಲ್ಲಿ ಕುಂತವ್ರು ಎಲ್ಲಾರು ಹೇಗೆ ಕೇಳಬೇಕಾಗಿತ್ತು? ಅವ್ರು ಏನ್ ಮಾಡಿದ್ರು? ಸಿಟ್ಟಿನಲ್ಲಿ ಬಂದ್ರು. ಏನ್ ಕೇಳಕ್ ಕುಂತಿದ್ಯಾ, ಬುದ್ಧಿ ಐತಿಲ್ಲ ನಿನ್ಗೆ?
ಏನದು ಮಾತಾಡೋದು ನೀನು, ಏನದು ಹೇಳೋದು ನಿನ್ನ ಅನುಮತಿ ಏನ್ ತಗೊಳ್ಳೋದು ನೀನು, ಏನ್ ಕೇಳಕತ್ತೀರ ಅಂತದು ಬಾರ್ಗ್ಲೆ ಬಂದು ಇಂಥದ್ ಕೆಟ್ಟವಾದ ಕೆಲಸ ಕೊಳಕಂತಿದ್ಯಾ? ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸಿಟ್ಟು ಮಾಡಿಲ್ಲ, ಪ್ರೀತಿನಿಂದ ತಿಳಿಸಿದ್ರು. ಯಾರು ಏನು ಹೇಳಕ್ ಹೋಗ್ಬೇಡಿ, ಬಾಪ ಇಲ್ಲಿ. ಯುವಕ ಇದ್ದ, ಯಂಗ್ ಹುಡುಗ ಇದ್ದ, ಅವನಿಗೆ ಯಾವ ರೀತಿ ತಿಳಿಸಿ ಹೇಳಿದ್ರು? ಇಲ್ಲಪ್ಪ, ನಿನ್ನ ಮನೆಯೊಳಗೆ ತಂಗಿ ಇದ್ದಾಳ, ಅದೇ ರೀತಿ ಯಾರಾದ್ರೆ ತಂಗಿಗೆ ವ್ಯಾಭಿಚಾರಿ ಮಾಡ್ಬೇಕಂದ್ರೆ ತಮ್ಮ ಇಚ್ಛೆ ಪಡ್ಕೊಂತಾನ? ಇಲ್ಲ. ಆ ವ್ಯಕ್ತಿ ಹೇಳಿದ, ಇಲ್ಲ ಯಾರ ರಸೂಲಲ್ಲ, ಅದೇ ರೀತಿ ಯಾರಾದ್ರೆ ತಮ್ಮ ತನ್ನ ತಂಗಿ ಜೊತೆ ವ್ಯಾಭಿಚಾರಿ ಮಾಡ್ಕೊಳ್ಳೋ ಇಚ್ಛೆ ಪಡ್ಕೊಳ್ಳಿಲ್ಲ, ಎಲ್ಲಾರ್ದು ತಂಗಿ ಅಂತ ನಾವು ತಿಳ್ಕೊಬೇಕು. ಮತ್ ಹೇಳಿದ್ರು, ಯಾರಾದ್ರೆ ತಂದೆಯ ಮಗಳು ಅವನ ಕಡೆ ಹೋಗಿ ಕೇಳಿದ್ರೆ, ಇಲ್ಲ ನಿಮ್ಮ ಮಗಳ ಜೊತೆ ನಾವು ವ್ಯಭಿಚಾರಿ ಮಾಡ್ತೀವಿ ಅಂದ್ರೆ ಇಚ್ಛೆ ಇಟ್ಕೊಂಡಿದ್ರೆ ಏನಂತ ಅನುಮತಿ ಕೊಡ್ತಾನ, ಸಿಟ್ಟಾಗ್ತಾನ. ಅದೇ ರೀತಿ ಬೇರೆ ಹೆಣ್ಣು ಮಕ್ಕಳಿಂದಾದ್ರೆ ಅದೇ ರೀತಿ ತಾಯಿ ಅಂತ ನಾವು ತಿಳ್ಕೊಬೇಕು, ತಂಗಿ ತಿಳ್ಕೊಬೇಕು, ಆ ವ್ಯಾಭಿಚಾರ ನಮ್ಮ ಇಚ್ಛೆಯನ್ನು ಇಟ್ಕೋಬಾರ್ದು. ಇದು ಮಾತು ಎಲ್ಲ ಕೇಳಿದ ನಂತರ ಆ ವ್ಯಕ್ತಿ ಮೊದ್ಲಿಗೆ ನಾಚಿಕೆ ಪಡ್ಕೊಂಡ, ಯಾ ರಸೂಲಲ್ಲ, ನನ್ನಿಂದ ಬಾಳ್ ತಪ್ಪಾಯ್ತು ಯಾ ರಸೂಲಲ್ಲ, ಯಾರನ್ನ ಕ್ಷಮಾ ಮಾಡ್ರಿ ಯಾ ರಸೂಲ, ಇನ್ನೊಮ್ಮೆ ಮಾಡಂಗಿಲ್ಲ ಯಾ ರಸೂಲಲ್ಲ ಅಂತ ಕ್ಷಮಾವನ್ನು ಕೇಳಿದ ಮೊದಲಿಗೆ ಆ ವ್ಯಕ್ತಿ. ಈ ನಮ್ಮ ದಾರಿ ಇರ್ತೈತಿ. ಇವತ್ತಿನ ಜನರಿಗೆ ಇದು ತಿಳಿಸ್ರಿ, ನೀವು ತಿಳ್ಕೊಳಂಗಿಲ್ಲ. ಮೊದ್ಲ ಕಾಲರ್ ಪಟ್ಟಿ ಹೇಳ್ತಾರ, ನೀ ಯಾವಲ್ಲೋ ನಮ್ಗೆ ಹೇಳವ ಇವತ್ತಿನ. ಯಾಕೆಂದ್ರೆ ಅಷ್ಟು ಅವರು ಖುಷಿ ಪಡ್ಕೊಂಡಿರ್ತಾರ ಆ ಕೆಲಸನ ಒಳಗೆ. ವ್ಯಾಭಿಚಾರಿ ಕೆಲಸ ಬಹಳ ಕೆಟ್ಟವಾದ ಕೆಲಸ ಇದೆ. ಎಲ್ಲಾ ತಾಯಿ ತಂದೆಗೆ ಇದು ತನ್ನ ಮಗನಿಗೆ ಹೇಳೋದು ಒಂದು ಪಾಠ ಇದು. ಇವತ್ತು ನಮ್ಮ ಮಕ್ಕಳಿಗೆ ನಾವು ಏನ್ ಇದೇ ಪಾಠ ಹೇಳಬೇಕು. ಹಜರತ್ ದಾವೂದ್ ಅಲೈಹಿ ಸಲಾಮರು ತನ್ನ ಮಗನಿಗೆ ಹೇಳಿದ್ರು ನೋಡ್ರಿ, ಏನಂತ? ಐ ನನ್ನ ಮಗನೇ, ಸಿಂಹ ಮತ್ತು ಹಾವಿನ ಹಿಂದೆ ಹೋಗು, ಮತ್ ಜೀವನದಲ್ಲಿ ಯಾವತ್ತು ಒಂದು ಹೆಣ್ಣು ಮಗನಿಗೆ ಹಿಂದೆ ಹೋಗಾಕ್ ಹೋಗ್ಬೇಡ. ಹಜರತ್ ದಾವೂದ್ ಅಲೈಹಿ ಸಲಾಂ ತನ್ನ ಮಗನಿಗೆ ಹೇಳಕ್ ಕುಂತಿದ್ದಾರೆ ಇದು ಒಂದು ಮಾತು. ಐ ನನ್ನ ಮಗನೇ, ನೀ ಹೋಗ್ತೀಯ ಅಂದ್ರೆ ಸಿಂಹನ ಹಿಂದೆ ಹೋಗು, ಹಾವು ಹಿಂದೆ ಹೋಗು, ನೀನು ಹೆಣ್ಣು ಮಗಳ ಜೊತೆ ಯಾವತ್ತು ಹೋಗಾಕ್ ಹೋಗ್ಬೇಡ, ಹೆಣ್ಣು ಮಗಳಿನ ಹಿಂದೆ ಯಾವತ್ತು ಹೋಗಾಕ್ ಹೋಗ್ಬೇಡ. ಆಕಿ ಕರ್ದಿದ್ದೆ ಫಟಕ್ನ ಹೋಗ್ಬಿಡುದು. ಇವತ್ತು ಹೊಲಕ್ ಬಾಪ, ನಾನು ಅಲ್ಲಿ ಇರ್ತೀನಿ, ನಮ್ಮ ಮನೆಯಲ್ಲಿ ಯಾರಿಲ್ಲ ಇವತ್ತು ಬಾಪ, ಅಲ್ಲಿ ಯಾರು ಇರಂಗಿಲ್ಲ ಅಲ್ಲಿ ಬಾ, ದಯವಿಟ್ಟು ಹೋಗಾಕ್ ಹೋಗ್ಬೇಡ ನನ್ನ ಮಗನೇ, ಈ ರೀತಿ ಕೆಲಸ ಮಾಡಕ್ ಹೋಗ್ಬೇಡ. ಇದರ ಒಳಗೆ ಪಾಠ ತೆಗೆದ್ರು. ತನ್ನ ಮಗನಿಗೆ ಸಿಂಹನ ಹಿಂದೆ ಹೋಗಾಕ್ ಅನುಮತಿ ಕೊಡಕ್ ಕುಂತಿದಾರ, ಹಾವಿನ ಹಿಂದೆ ಹೋಗಾಕ್ ಅನುಮತಿ ಕೊಡಕ್ತಾರ, ಒಂದು ಹೆಣ್ಣ ಮಗಳ ಹಿಂದೆ ಹೋಗಾಕ್ ಎದಕ್ ಅನುಮತಿ ಕೊಡಕ್ ಕುಂತಿಲ್ಲ ಇವ್ರು? ಏಕೆಂದ್ರೆ ಸಿಂಹನ ಹಿಂದೆ ಹೋಗಿದ್ರೆ ಸಿಂಹ ಒಂದೇ ತಕ್ಷಣದಲ್ಲಿ ಸಾಯಿಸ್ಬಿಡ್ತೈತಿ, ನೀ ಸಾಯ್ತೀಯ ತಕ್ಷಣ. ಹಾವು ತಕ್ಷಣ ಕಚ್ಚಿದ್ರೆ ನೀ ಸಾಯ್ಬಿಡ್ತೀಯ. ಆದ್ರೆ ಹೆಣ್ಣು ಮಗಳು ನಿನ್ನ ಇಡೀ ಜೀವನ ಸರ್ವನಾಶ ಮಾಡ್ತಾಳಕಿ, ಅದರ ಜೊತೆ ನಿನ್ನ ಈಮಾನ ಸಾಯುತ್ತದೆ. ಈಮಾನ ಮೇನು ಮನುಷ್ಯನೊಳಗೆ ಈಮಾನು, ಅಲ್ಲಾನ ಹೆದರಿಕೆ ಭಯ ಮೇನು ಇಂಪಾರ್ಟೆಂಟ್. ಹೆಣ್ಣು ಮಗಳ ಜೊತೆ ಏನ್ ಹಿಂದೆ ಹೋಗ್ತೀಯ ನೀನು, ಇಡೀ ಜೀವನ ನಿನ್ನ ಮರ್ಯಾದೆನ ಕಳ್ಕೊಂತೀಯ, ಆದ್ರೆ ನಿನ್ನ ಹೃದಯ ಒಳಗಿನ ಈಮಾನ ನೀನು ಕಳ್ಕೊಂತೀಯ. ಇದು ಮೊದಲಿಗೆ ನೆನಪಿಟ್ಕೊ ನನ್ನ ಮಗನೇ. ಹಜರತ್ ದಾವೂದ್ ಅಲೈಹಿಸ್ಸಲಾಂ ತನ್ನ ಮಗನೇ ಹೇಳಕೊಂತಿದ್ದಾರೆ. ಇವತ್ತು ಮಕ್ಕಳಿಗೆ ಇದು ಬಹಳ ಇಂಪಾರ್ಟೆಂಟ್ ಇದೆ. ಎಂತ ಮಕ್ಕಳಿಗೆ? ಬಸ್ ಸ್ಟ್ಯಾಂಡ್ ನಲ್ಲಿ ನಿಂತಿರುವ ಮಕ್ಕಳಿಗೆ, ಎಂತ ಮಕ್ಕಳಿಗೆ? ಹೋಟೆಲ್ ಮುಂದೆ ನಿಂತು ಚಾ ಕುಡಿದು ಲೈನ್ ಹೊಡೆಯಿರೋ ಮಕ್ಕಳಿಗೆ, ಎಂತ ಮಕ್ಕಳಿಗೆ? ಯಾರಾದ್ರೂ ಬರಾಕ್ ಕುಂತಿರಪ್ಪ ಮೊದಲು ಹೋಗಿ ಗಾಡಿ ನಿಂದಿರ್ತಾರ ಅಲ್ಲಿ.
ಒಂದು ಹೆಣ್ಣು ಮಗಳು ದಾರಿನ ಹೋಗಬೇಕಂದ್ರೆ ಬಹಳ ಕಷ್ಟ ಆಗಿದೆ ಇವತ್ತಿನ ಕಾಲದಲ್ಲಿ. ಕಾರಣ ಯಾಕೆ? ತಾಯಿ ತಂದೆ ಸರಿಯಾಗಿ ಮಕ್ಕಳಿಗೆ ಪಾಠ ಕೊಟ್ಟಿಲ್ಲ. ಇಲ್ಲಪ್ಪ, ಅಕ್ಕಿಗೆ ನೀ ಯಾರ ರೀತಿ ನೋಡ್ತೀಯಾ, ನಿನ್ನ ತಂಗಿ ಅದಾಳ ಮನೆ ಒಳಗೆ, ಅದು ಯೋಚನೆ ಮಾಡು ನೀನು, ಅದು ಯೋಚನೆ ಮಾಡು ನೀನು ಅಂತ ಹೇಳಬೇಕಾಗಿತ್ತು ಅವರು. ಇವತ್ತು ನಾವು ಅನುಮತಿ ಕೊಟ್ಕೊಟ್ಟಿವಿ, ನೀ ಏನ ಮಾಡ್ಕೊಂಬಪ್ಪ, ನಾವು ಎಲ್ಲ ಖುಷಿ ಅದೀವಿ, ಯಾರು ಹಿಡ್ಕೊಂಬ ನೀನು. ಇವತ್ತು ಗೈರ್ ಮೆಹರಂ ಟಚ್ ಆಗುತ್ತಾರೆ. ಅಲ್ಲಾಹ್ ಅಕ್ಬರ್, ಗೈರ್ ಮೆಹರಂ. ಠೀಕ್, ಇಲ್ಲಂತಿಲ್ಲ. ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮುಂದೆ ಹೇಳುತ್ತಾರೆ, ಹದೀಸಿ ಮುಬಾರಕ ಇದೆ, ಹಜರತ್ ಅಬೂ ಹುರೇರಾ ಬಿನ್ ಅಬ್ದುಲ್ಲಾ ರದಿಯಲ್ಲಾಹು ಅನ್ಹು ಇದೆ, ಒಂದು ದೃಷ್ಟಿ, ಈಗ ನಾವು ದಾರಿಯಲ್ಲಿ ಹೋಗಂತಿದ್ವಿ ಅಂತ ತಿಳ್ಕೊರಿ ನೀವು, ಹೋಗೋದನಲ್ಲಿ ಈಗ ಯಾರಾದ್ರೆ ಹೆಣ್ಣು ಮಕ್ಕಳ ಮೇಲೆ ನಮ್ದು ದೃಷ್ಟಿ ಹೋತು, ದಾರಿಲಿ ಹೋಗ್ತೀವಿ, ಅವ್ರಿಗೆ ಗೊತ್ತಿಲ್ಲ, ಬರ್ತಾ ಇರಲ್ಲ ಅಂತ ಅವ್ರಿಗೆ ಗೊತ್ತಿಲ್ಲ, ಈಗ ಹೋಗಂತಾರಪ್ಪ, ದೃಷ್ಟಿ ಹೋದ್ರು. ಆ ಸಹಾಬಿ ರಸೂಲ್ ಬಂದು ನಮ್ಮ ನಬಿ ಕರೀಂ ಸುಬಾನ ಕೇಳಿದ್ರು, ಯಾ ರಸೂಲಲ್ಲಾ, ನಾನು ಈ ರೀತಿ ಹೆಣ್ಣು ಮಗಳಿಗೆ ನಾನು ನೋಡಿದೆ ದಾರಿ ಒಳಗೆ. ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಏನ್ ಹೇಳಿದ್ರು? ಒಂದು ದೃಷ್ಟಿ ನಿಮ್ಗೆ ಕ್ಷಮ ಇದೆ, ಒಂದು ದೃಷ್ಟಿ ಹೊಟ್ಟು ಮೊದಲ ತಕ್ಷಣ ಹಠವನ್ನು ಮಾಡ್ಕೊರಿ, ಇನ್ನೊಂದು ದೃಷ್ಟಿ ನಮ್ಮ ಅವ್ರ ಮೇಲೆ ಹೋಗ್ಬಾರ್ದು, ಅವ್ರ ಮೇಲೆ ನಮ್ದು ಹೋಗ್ಬಾರ್ದು ದೃಷ್ಟಿ. ಹೋಗಿದ್ದೀನಿ, ನಮ್ಮ ಬುಜುರ್ಗಾನೆ ಇಸ್ಲಾಂ ಹೇಳಿದ್ದಾರೆ ಏನಂತ, ಬ್ಯಾರೆ ಮನೆಯಲ್ಲಿ ಹೋಗಿದ್ರೆ ಮೂರು ಆಪ್ಷನ್ ಕೊಟ್ಟಿದ್ರು. ಮನೆಯಲ್ಲಿ ಹೋಗೋದ ಮುಂಚೆ ಸಲಾಮನ್ನು ಮಾಡ್ಬೇಕು, ಅಸ್ಸಲಾಮು ಅಲೈಕುಂ. ಅವರು ಹೊಳ್ಳಿ ವಾಲೇಕುಮ್ ಅಸ್ಸಲಾಂ ಹೇಳೋ ತನಕ. ಹಂಗಾದ್ರೆ ಅನುಮತಿ ಕೊಟ್ಟಿದ್ದಾರ ಮನೆಯೊಳಗೆ ಬರಕ್ಕೆ. ಹಂಗೆ ಮನೇಲಿ ಹೋದ್ರು ಅಸ್ಸಲಾಮು ಅಲೈಕುಂ, ಹೆಂಗದಿರಿ, ಆರಾಮದಿರಿ, ಹೆಂಗದಿರಿ, ಈ ನಮ್ದು ಇರಬಾರ್ದು. ಏಕೆಂದ್ರೆ ಮನೆಯೊಳಗೆ ಪುರುಷರಾಗ್ಲಿ ಹೆಣ್ಮಕ್ಳಾಗ್ಲಿ ಬೇರೆ ಏನಾದ್ರೂ ಕೆಲಸ ಮಾಡ್ತಿರ್ತಾರ ಅಪ್ಪಿದ್ರು, ಠೀಕ್, ಏನೇನ್ ಮಾಡ್ತಿರ್ತಾರ ಮನೆಯೊಳಗಿನ ಕೆಲಸ ಅಲ್ಲಾಹ್ ಅವ್ರ ರಸೂಲ್ಗೆ ಗೊತ್ತು. ಆದ್ರೆ ಬೇರೆ ವ್ಯಕ್ತಿ ಬಂದಿದ್ರೆ ಡೈರೆಕ್ಟ್ ಮನೆಯೊಳಗೆ ಬರಬಾರ್ದು. ಹೆಣ್ಮಗಳಾಗ್ಲಿ ಪುರುಷನಾಗ್ಲಿ ಯಾವ್ದೇ ಮನೆಗೆ ನೀವು ಹೋಗ್ರಿ, ಮೊದಲಿಗೆ ಏನ್ ಮಾಡಬೇಕು? ಅಸ್ಸಲಾಮು ಅಲೈಕುಂ, ಸಲಾಮತಿ ಕೊಡ್ರಿ ನೀವು ಅವ್ರಿಗೆ. ಒಂದು ಸಾರಿ ಅಸ್ಸಲಾಮು ಅಲೈಕುಂ ಮತ್ತೆ ಒಳ್ಳೆ ಜವಾಬ್ ಕೊಡ್ರಿ. ಈಗ ನಾನು ಹದೀಸ್ ಮಾರ್ಗ ಹೇಳ್ತೀನಿ. ನಮ್ಮ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಒಬ್ಬರು ಸಹಾಬಿ ಹೆಸರು ಮನೆಗೆ ಹೋಗಿದ್ರು. ಹೋಗಿದ ನಂತರ ಅಸ್ಸಲಾಮು ಅಲೈಕುಂ ಅಂದ್ರು, ಒಳಗಿಂದ ಏನು ಉತ್ತರ ಬಂದಿಲ್ಲ. ಈಗ ಹೊಳ್ಳಿ ಹೋಗಿಲ್ಲ ಅವರು. ಮತ್ತೆ ಎರಡನೇ ಸಾರಿ ಅಸ್ಸಲಾಮು ಅಲೈಕುಂ, ಮತ್ತೆ ಉತ್ತರ ಬಂದಿಲ್ಲ. ಮತ್ ಮೂರನೇ ಸಾರಿ ಅಸ್ಸಲಾಮು ಅಲೈಕುಂ, ಮತ್ತೆ ಉತ್ತರ ಬಂದಿಲ್ಲ. ಹೊಳ್ಳಿ ಹೋಗಿ ಕುಂತಿದ್ರು. ಆ ಸಹಾಬಿ ರಸೂಲ್ ಅವರು ಬ್ಯಾರೆ ಏನ್ ಮಾಡೋದಿಲ್ಲ, ಅವ್ರು ಅಲ್ಲೇ ಕುಂತಿದ್ರು. ಅವ್ರು ಹೇಗೆ ಹೊಳ್ಳಿ ನಮ್ಮ ಹುಜೂರ್ ಸಲಾಮ್ ಹೋಗಂತಿದ್ರು, ಅವರು ಹೊಳ್ಳಿ ಮತ್ತು ಓಡಿ ಬಂದ್ರು ಹೊರಗಡೆ. ಯಾ ರಸೂಲಲ್ಲಾ, ನಿಮ್ದು ನಾನು ಮೂರು ಸಾರಿ ಸಲಾಮ್ ಕೇಳಿದೆ ಯಾ ರಸೂಲಲ್ಲಾ, ನನ್ಗೆ ಕ್ಷಮಾ ಐತಿ ಯಾ ರಸೂಲಲ್ಲಾ, ನೀವು ಮಾಫ್ ಮಾಡ್ರಿ, ನಾನು ಹೊಳ್ಳಿ ಉತ್ತರ ಕೊಡ್ತಿದ್ದೆ ಯಾ ರಸೂಲಲ್ಲಾ, ಮೂರು ಸಾರಿ ನೀವು ಸಲಾಮ್ ಮಾಡಿದ್ದೀರಾ, ನನಗೆ ಹೊಳ್ಳಿ ಹೋಗ್ತಾರ ಅಂತ ಗೊತ್ತಿತ್ತು ಯಾ ರಸೂಲಲ್ಲಾ, ಹೊರಗಡೆ ಬಂದಿದ್ದೇನೆ, ಮತ್ತು ನೀವು ಸಲಾಮಿನ ವಾಲೇಕುಮ್ ಸಲಾಮ್ ಅಂತ ಎದಕ್ಕೆ ಹೇಳಿಲ್ಲ ಅಂತ ಕೇಳಿದ್ರು. ಆ ವ್ಯಕ್ತಿ ಸಹಾಬಿ ರಸೂಲ್ ಹೇಳ್ತಾರಂತೆ, ಯಾ ರಸೂಲಲ್ಲಾ, ನಿಮ್ಮ ನ್ಯಾಲ್ಗಿನಿಂದ ಬಂದಿರುವ ಅಕ್ಷರ ಅಸ್ಸಲಾಮು ಅಲೈಕುಂ ನನ್ನ ಇಡೀ ಮನೆಗೆ ಸುಖ ಕೊಡಾಕುಂತಿದ್ಯಾ ಯಾ ರಸೂಲಲ್ಲಾ. ಏನು ನಿಮ್ಮ ಸಲಾಮತಿ ನನ್ನ ಇಡೀ ಮನೆಗೆ ಸಲಾಮತಿ ಆಗ್ಲಿ ಅಂತ ಕೊಡಾಕುಂತಿದ್ಯಾ ಯಾ ರಸೂಲಲ್ಲಾ. ನಾನು ಒಂದು ಸಾರಿ ಖುಷಿ ಪಡ್ಕೊಂಡಿಲ್ಲ, ಮೂರು ಸಾರಿ ನನ್ನ ಮನೆಗೆ ನಾನು ಸಲಾಮತಿ ತಗೊಂಡಿದ್ದೀನಿ ಯಾ ರಸೂಲಲ್ಲಾ. ನೋಡ್ರಿ, ಸಲಾಮತಿ ಕೊಡೋದು ಪ್ರೀತಿ ಸಹಾಬ ಕರಾಮಿ.
ಇವತ್ತು ನಾನು ತಕ್ಷಣ ನಾವು ಮನೆ ಒಳಗೆ ಬಂದ್ವಿ, ಇದು ತಪ್ಪು. ನಾವು ಮನೆ ಒಳಗೆ ಈ ರೀತಿ ತಕ್ಷಣ ಬರಬಾರ್ದು. ಸಲಾಮ್ ಮಾಡಬೇಕು, ಅಸ್ಸಲಾಮ್ ಅಲೈಕುಮ್. ಇಲ್ಲಾಂದ್ರೆ ಧ್ವನಿ ಏನಾದ್ರೆ ಒದರ್ಬೇಕು, ಹೆಂಗದಿಯಮ್ಮ, ಅದಿಲ್ಲಮ್ಮ, ಅದಿಲ್ಲಮ್ಮ, ಏನ್ ಮಾಡಕ್ ಕುಂತಿಯಮ್ಮ, ಹಾ ಅದೇನ್ ಬಾ ಅಮ್ಮ, ಒಳಗಡೆ ಬಾ, ಅವಾಗ ನೀವು ಒಳಗಡೆ ಬರ್ಬೇಕು. ಇದು ಪುರುಷರಾಗ್ಲಿ ಹೆಣ್ಮಗಳಾಗ್ಲಿ. ಮತ್ತು ಎರಡನೇದು, ಮನೆಯಲ್ಲಿ ಹೋಗಿದ ನಂತರ ಪುರುಷನ ದೃಷ್ಟಿ ಮೇಲೆಗಡೆ ಇರಬಾರ್ದು. ಏನು ಯಾವುದೇ ಮನೆ ಒಳಗೆ ಹೋಗ್ಲಿ, ಅವ್ರ ಹೆಣ್ಮಕ್ಳು ಬರಾಕಂತ ಹೋಗದಪ್ಪ ಅಂದ್ರೆ ತೆಗೆದು ನೋಡಬಾರ್ದು. ನಾವು ದೃಷ್ಟಿ ತೆಳಗಡೆ ಇಟ್ಕೋಬೇಕು. ಇದು ಪುರುಷಂದು. ಯಾರಾದ್ರೂ ನಿಮ್ಮ ಮಕ್ಕಳಿದೆ ಹುಡುಗರು, ನೀವು ಇದು ಒಂದು ದೃಷ್ಟಿ ಹೇಳಿ ಕೊಡ್ಬೇಕ್ರಿ ನೀವು ಮಾತು ಅವ್ರಿಗೆ. ನೋಡಪ್ಪ, ನೀ ಈ ರೀತಿ ಯಾರಾದ್ರೂ ಮನೆಗೆ ಹೋಗಿದ್ರೆ ತಕ್ಷಣ ಒಳಗಡೆ ಹೋಗ್ಬೇಡ, ಸಲಾಮ್ ಮಾಡಿ ಹೋಗು. ಹೋಗಿದ ನಂತರ ಬ್ಯಾರೆ ಅಲ್ಲಿ ಅಲ್ಲಿ ಓಡ ಹೋಗ್ಬೇಡ, ಒಂದು ಮೂಲೆ ಕುಂದರು, ದೃಷ್ಟಿ ತೆಳಗ್ ಮಾಡ್ಕೋ, ಯಾರಿಗೆ ಹಂಗ ನೋಡಕ್ ಹೋಗ್ಬೇಡ ನಮ್ಮ ಮಕ್ಕಳಿಗೆ. ಮೂರನೇ ಮಾತು ಏನ್ ಹೇಳಿದ್ರು ಬುಜರಾನ್ ಇಸ್ಲಾಂ, ಮನೆ ಒಳಗೆ ಹೋಗಿದ ನಂತರ ಏನು ಮಾತುಕತೆ ಆಗಿದೆ ಅದೇ ಅಲ್ಲೇ ನಾವು ಮರೀದ್ ಬರ್ಬೇಕು, ಹೊರಗಡೆ ಬಂದು ನಾವು ಏನು ಹೇಳ್ಬಾರ್ದು. ಒಳಗಿನ ಮಾತು ಒಳಗಿನ ಮುಚ್ಚಿ ಬರ್ಬೇಕು. ಯಾಕಂದ್ರೆ ಯಾರಾದ್ರೂ ಒಬ್ರು ದುಃಖ ಹೇಳೋರಿರ್ತಾರ, ಮನೆದು ಕಷ್ಟ ದುಃಖ ಹೇಳೋರಿರ್ತಾರ. ಯಾಕಂದ್ರೆ ನೆನ್ಪಿಟ್ಟಿರ್ತಾರ ಒಬ್ರು. ಈಗ ಹಜರತ್ ಆಗ್ಲಿ ಬೇರೆ ಹಿರಿಯರಾಗ್ಲಿ, ಬಿಡ್ರಿ ಹಿಂಗೈತ್ರಿ ನಮ್ಮ ಮನ್ಯಾಗ, ಹಿಂಗ್ ಪರಿಸ್ಥಿತಿ ಐತ್ರಿ, ಹಿಂಗ್ ಆಗ್ಬಾರ್ದಿತ್ರಿ, ಹಿಂಗ್ರಿ. ಅದು ಕೇಳಿದ ನಂತರ ನಾವು ಏನ್ ಮಾಡಿ ದುವಾ ಮಾಡಿ, ಅಲ್ಲ ಇವ್ರಿಗೆಲ್ಲ ಕಷ್ಟ ದೂರ ಮಾಡಪ್ಪ, ಇವರಿಗೆ ಒಳ್ಳೆ ಜೀವನ ಕೊಡಪ್ಪ. ಇಲ್ಲಿನ ಮಾತು ಇಲ್ಲೇ ನಾವು ಮುಚ್ಚಿ ಹೋಗ್ಬೇಕು. ಹೊರಗಡೆ ಬಂದು ಇಲ್ಲಪ್ಪ ಅವ್ರ ಮನೆ ಹೋಗಿದ್ದಾನೆ, ಇವ್ರು ಹಿಂಗ್ ಹೇಳಿದ್ರು ನೋಡ, ಅವ್ರು ಹಂಗ್ ಹೇಳಿದ್ರು, ಅವ್ರ ಮನೆ ಹಿಂಗ್ ಕಷ್ಟ ಐತಿ, ಹಂಗ್ ಕಷ್ಟ ಐತಿ. ಬೇರೆ ಜನರು ಏನ್ ಮಾಡ್ತಾರ, ಅದು ಉಲ್ಟಾ ರಿಫ್ಲೆಕ್ಷನ್ ಮಾಡ್ತಾರ, ಅದ್ರ ಲಾಭ ಪಡ್ಕೊಂತಾರ. ಹಿಂಗೈತೈತಿ, ಸಮಯ ಬರ್ಲಿ ಅವಾಗ ಆಟ ಆಡಿಸ್ತೀನಿ ಅವ್ರಿಗೆ, ನಾನು ಆಟ ಆಡಿಸ್ತೀನಿ. ಇದು ಮೂರು ಮಾಡ್ತಾರೆ. ಹಜರತೆ ಅಬ್ದುಲ್ಲಾ ಬಿನ್ ಜಾಬೀರ್ ಏನ್ ಹೇಳಿದ್ರು, ಯಾ ರಸೂಲಲ್ಲಾ ನನ್ನ ದೃಷ್ಟಿ ಹೋತು ಯಾ ರಸೂಲಲ್ಲಾ. ಅವ್ರು ಏನ್ ಹೇಳಿದ್ರು, ಮೊದ್ಲೇ ದೃಷ್ಟಿ ಶಮ ಇದೆ, ಚೇಂಜ್ ಮಾಡ್ಕೋ, ಎರಡನೇ ದೃಷ್ಟಿ ನೋಡಕ್ ಹೋಗ್ಬೇಡ ಮತ್ತು ಹೊಳ್ಳಿ. ಠೀಕ್, ಈ ರೀತಿ ಇರಬೇಕು. ಮತ್ ಪ್ರೀತಿ ತಿರ್ಮಿಜಿ ಶರೀಫ್ ಹದೀಸ್ ಮುಬಾರಕ ಇದೆ. ಯಾನೆ ವ್ಯಾಭಿಚಾರಿದು ಎರಡನೇ ಪಾಯಿಂಟ್ ಯಾವ್ದಪ್ಪ ಅಂದ್ರೆ ಕುರಾನ್ ಅಲ್ಲಿ ಮಸ್ಜಿದ್ ನಲ್ಲಿ ಬಂದಿದೆ, ವಕರ್ನಾ ಫಿ ಬುಯೂತಿಕುನ್ನ ವಲಾ ತಬರ್ರಜ್ನ ವಲಾ ತಬರ್ರಜುಲ್ ಜಾಹಿಲಿಯ್ಯತಿಲ್ ಊಲಾ. ನೋಡ್ರಿ, ಜಾಸ್ತಿ ಕುರಾನ್ ಮಸ್ಜಿದ್ನ ಒಳಗೆ ಹೆಣ್ಣು ಮಕ್ಕಳ ನಲ್ಲಿ ಮೇಲೆ ಬಂದಿದೆ. ಇಲ್ಲೇನೆ ಏನ್ ಬಂದಿದೆ ಹುಕ್ಮು, ಅಪ್ನೆ ಘರೋ ಮೇ ಠೇರಿ ರಹೋ, ಯಾನೆ ಹೆಣ್ಣು ಮಕ್ಕಳಿಗೆ ಬಂದಿದೆ, ನಿಮ್ಮ ಮನೆಯೊಳಗೆ ನೀವು ನಿಂದರ್ರಿ, ಬೇಪರ್ದವನಾಗಕ್ ಹೋಗ್ಬೇಡ್ರಿ. ನಿಂದರದು ಕಾರಣ ಯಾಕೆಂದ್ರೆ ಕ್ಷಣ ಕ್ಷಣದಲ್ಲಿ ಒಂದೊಂದೇ ನಿಮಿಷದಲ್ಲಿ ಒಣಿಯಲ್ಲಿ ಅಡ್ಡಾಡೋದು, ಅಲ್ಲಿ ಹೋಗಿ ಬರೋದು, ಇಲ್ಲಿ ಹೋಗಿ ಬರೋದು, ತಾನೇ ಹಾಗೆ ಇದನ್ನ ಜಾಸ್ತಿ ಮಾಡಬಾರ್ದು. ಯಾಕೆಂದ್ರೆ ಒಂದು ಗೈರ್ ಮೆಹರಮ್ ದೃಷ್ಟಿ ನಮ್ಮ ಮೇಲೆ ಬರಬಾರ್ದು. ಯಾಕೆಂದ್ರೆ ಗೈರ್ ಮೆಹರಮ್ ನೋಡುವ ಯಾವ ದೃಷ್ಟಿ ನೋಡ್ತಾನ ನಮ್ಗೆ ಗೊತ್ತಿರಂಗಿಲ್ಲ, ನಮ್ಗೆ ಗೊತ್ತಿರಂಗಿಲ್ಲ. ಅದಕ್ಕೆ ಕುರಾನ್ ಮಜೀದ್ ಏನ್ ಬಂದಿದೆ, ನೀವು ಮನೆಯಲ್ಲಿ ನಿಂದರಿ, ಆದ್ರೆ ಬೇಪರ್ದವನ ಆಗಕ್ ಹೋಗ್ಬೇಡ್ರಿ. ಯಾಕಂದ್ರೆ ಮೊದ್ಲಿನ ಕಾಲದಲ್ಲಿ ಎಲ್ಲಾರು ದಡ್ಡರಿದ್ರು ಹೆಣ್ಮಕ್ಳು, ಆ ರೀತಿ ನೀವು ಆಗಕ್ ಹೋಗ್ಬೇಡ್ರಿ, ನೀವು ಆ ರೀತಿ ಆಗಕ್ ಹೋಗ್ಬೇಡ್ರಿ ನೀವು. ಕುರಾನ್ ಮಸ್ಜಿದ್ ನಲ್ಲಿ ಬಂದಿದೆ. ಲಾಸ್ಟ್.